ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಸಾವಿರಾರು ವರ್ಷಗಳ ಹಿಂದೆ ಹೋಗೋಣ, ಕಾಲದ ಮರಳಿನಲ್ಲಿ ಕಳೆದು ಹೋದ ಒಂದು ಜಗತ್ತಿಗೆ, ಕಂಚಿನ ಯುಗದ ಒಂದು ಸೂಪರ್ ಪವರ್, ಸಿಂಧೂ ನದಿ ತೀರದಲ್ಲಿ ಅರಳಿದ ಒಂದು ಮಹಾ ನಾಗರಿಕತೆಯ ರಹಸ್ಯಗಳನ್ನ ಒಟ್ಟಿಗೆ ಭೇದಿಸೋಣ ಬನ್ನಿ.
ಇವತ್ತಿನ ನಮ್ಮ ಈ ಪೂರ್ತಿ ವಿಶ್ಲೇಷಣೆಯ ಕೇಂದ್ರಬಿಂದು ಇದೇ ಪ್ರಶ್ನೆ. ಯೋಚನೆ ಮಾಡಿ, ಸುಮಾರು 1 ಮಿಲಿಯನ್ ಅಂದ್ರೆ 10 ಲಕ್ಷ ಜನರಿಗಾಗಿ ನಗರಗಳನ್ನೇ ಕಟ್ಟಿದ ಒಂದು ನಾಗರಿಕತೆ ಇದ್ದಕ್ಕಿದ್ದಂತೆ ಮಾಯವಾಗಿ ಹೋಯಿತು ಅಂದ್ರೆ, ತನ್ನ ಕಾಲಕ್ಕಿಂತ ತುಂಬನೇ ಮುಂದಿದ್ದ ಒಂದು ಸಂಸ್ಕೃತಿ ಯಾವ ಕುರುಹು ಕೂಡ ಬಿಡದೆ ಹೇಗೆ ಕಣ್ಮರೆಯಾಯಿತು? ಇದು ಪುರಾತತ್ವಶಾಸ್ತ್ರದ ಅತಿದೊಡ್ಡ ಮಿಸ್ಟ್ರಿಗಳಲ್ಲಿ ಒಂದು.
ಮೊದಲಿಗೆ ಈ ನಾಗರಿಕತೆ ಯಾವ ಕಾಲದಲ್ಲಿತ್ತು ಅಂತ ನೋಡೋಣ. ಇಲ್ನೋಡಿ, ಹರಪ್ಪನರು ತಮ್ಮ ಅತ್ಯಾಧುನಿಕ ನಗರಗಳನ್ನ ಕಟ್ತಿದ್ರಲ್ಲ, ಅದೇ ಸಮಯದಲ್ಲಿ ಈಜಿಪ್ಟ್ನವರು ಗೀಜಾದ ಪಿರಮಿಡ್ಗಳನ್ನ ಕಟ್ತಿದ್ರು. ಮೆಸೊಪಟಾಮಿಯಾದಲ್ಲಿ ದೊಡ್ಡ ದೊಡ್ಡ ಸಾಮ್ರಾಜ್ಯಗಳು ಹುಟ್ಕೊಳ್ತಾ ಇದ್ವು. ಅಂದ್ರೇನ್ ಗೊತ್ತಾ, ಇದು ಬರೀ ನಮ್ಮ ದೇಶದ ಕಥೆಯಲ್ಲ, ಇದು ಆ ಕಾಲದ ವರ್ಲ್ಡ್ ಹಿಸ್ಟ್ರಿಯ ಒಂದು ಬಹುಮುಖ್ಯ ಭಾಗವಾಗಿತ್ತು.
ಸರಿ, ಹಾಗಾದ್ರೆ ನಮ್ಮ ಮೊದಲ ಭಾಗಕ್ಕೆ ಬರೋಣ. ಶತಮಾನಗಳ ಕಾಲ ಭೂಮಿಯ ಕೆಳಗೆ ಹೂತು ಹೋಗಿದ್ದ ಈ ಕಳೆದುಹೋದ ಜಗತ್ತನ್ನು ಆರ್ಕಿಯಾಲಜಿಸ್ಟ್ಗಳು ಅಂದ್ರೆ ಪುರಾತತ್ವ ಶಾಸ್ತ್ರಜ್ಞರು ಮತ್ತೆ ಹೇಗೆ ಪತ್ತೆ ಹಚ್ಚಿದ್ರು ಅನ್ನೋದನ್ನು ನೋಡೋಣ.
ನಾವು ಮಾತಾಡ್ತಿರೋದು ಇಂಡಸ್ ವ್ಯಾಲಿ ಸಿವಿಲೈಸೇಷನ್ ಅಂದ್ರೆ ಸಿಂಧೂ ಕಣಿವೆ ನಾಗರಿಕತೆಯ ಬಗ್ಗೆ. ಇದಕ್ಕೆ ಹರಪ್ಪನ್ ನಾಗರಿಕತೆ ಅಂತಾನೂ ಕರೀತಾರೆ. ಇದು ದಕ್ಷಿಣ ಏಷ್ಯಾದ ಇತಿಹಾಸಕ್ಕೆ ಹಾಕಿದ ಅಡಿಪಾಯ. ಇವರ ಸಾಧನೆಗಳನ್ನ ಕೇಳಿದ್ರೆ ನಿಜಕ್ಕೂ ಬೆರಗಾಗತ್ತೆ.
ಈಗ ಎರಡನೇ ಭಾಗ, ಸಿಂಧೂ ಕಣಿವೆ ನಾಗರಿಕತೆಯ ನಿಜವಾದ ಅದ್ಭುತ ಇರೋದೇ ಇಲ್ಲಿ, ಅವರ ನಗರಗಳಲ್ಲಿ. ಅವರು ಸುಮ್ಮನೆ ಮನೆಗಳನ್ನ ಕಟ್ಟಲಿಲ್ಲ, ಬದಲಿಗೆ ಇಡೀ ಭವಿಷ್ಯಕ್ಕಾಗುವಂಥ ನಗರಗಳ ಬ್ಲೂಪ್ರಿಂಟನ್ನೇ ಸಿದ್ಧಪಡಿಸಿದ್ರು.
ಅವರ ನಗರಗಳು ಅಂದ್ರೆ ಸುಮ್ಮನೆ ಇಟ್ಟಿಗೆ ಮತ್ತು ಗಾರೆಗಳ ರಾಶಿಯಲ್ಲ, ಅದೊಂದು ಅದ್ಭುತ ಆಡಳಿತ ವ್ಯವಸ್ಥೆಯ ಜೀವಂತ ಸಾಕ್ಷಿ. ಅಷ್ಟೊಂದು ದೊಡ್ಡ ಪ್ರಮಾಣದ ಪ್ಲಾನಿಂಗ್ ಮಾಡಿ ಅದನ್ನ ಯಶಸ್ವಿಯಾಗಿ ಕಾರ್ಯರೂಪಕ್ಕೆ ತರುವ ಸಾಮರ್ಥ್ಯ ಅವ್ರಿಗಿತ್ತು ಅನ್ನೋದಕ್ಕೆ ಅವರ ನಗರಗಳೇ ಸಾಕ್ಷಿ.
ಅವರ ಸಿಟಿ ಪ್ಲಾನಿಂಗ್ನ ನಿಖರತೆ ಇದೆಯಲ್ಲ, ನಿಜಕ್ಕೂ ತಲೆ ತಿರುಗಿಸುತ್ತೆ. ಇಡೀ ನಗರವನ್ನ ಗ್ರಿಡ್ ಮಾದರಿಯಲ್ಲಿ ಅಂದ್ರೆ ಚೌಕಾಕಾರದಲ್ಲಿ ಕಟ್ಟಿದ್ರು, ಇವತ್ತಿನ ಆಧುನಿಕ ನಗರಗಳ ಥರ. ನೂರಾರು ಕಿಲೋಮೀಟರ್ ದೂರದಲ್ಲೂ ಇಟ್ಕೆಗಳು ಒಂದೇ ಸೈಜ್ನಲ್ಲಿದ್ವು. ಅಷ್ಟೇ ಅಲ್ಲ, ಪ್ರತಿಯೊಂದು ಮನೆಗೂ ಒಳಚರಂಡಿ ವ್ಯವಸ್ಥೆ ಇತ್ತು. ಊಹಿಸಿ, ಸಾವಿರಾರು ವರ್ಷಗಳ ನಂತರ ಕೂಡ ಜಗತ್ತಿನ ಎಷ್ಟೋ ಕಡೆ ಇಂಥ ವ್ಯವಸ್ಥೆ ಇರಲಿಲ್ಲ ಅನ್ನೋದು ನಂಬೋಕೆ ಕಷ್ಟ.
ಇದು ಅವರ ಆದ್ಯತೆಗಳನ್ನ ತುಂಬಾ ಸ್ಪಷ್ಟವಾಗಿ ತೋರಿಸುತ್ತೆ. ನೋಡಿ, ಬೇರೆ ಕಡೆ ಅಂದ್ರೆ ಈಜಿಪ್ಟ್, ಮೆಸೊಪೊಟಾಮಿಯಾಗಳಲ್ಲಿ ರಾಜರಿಗಾಗಿ, ದೇವರಿಗಾಗಿ ದೊಡ್ಡ ದೊಡ್ಡ ಪಿರಮಿಡ್, ಅರಮನೆ, ದೇವಸ್ಥಾನಗಳನ್ನ ಕಟ್ತಿದ್ರು. ಆದರೆ ಹರಪ್ಪನರು ಜನರಿಗಾಗಿ, ಸಾರ್ವಜನಿಕರಿಗಾಗಿ ಕೆಲಸ ಮಾಡ್ತಿದ್ರು. ಪಬ್ಲಿಕ್ ಬಾತ್ಗಳು, ಎಲ್ಲರಿಗೂ ಬೇಕಾದ ಧಾನ್ಯದ ಉಗ್ರಹಣಗಳು, ನೀರು ನಿರ್ವಹಣಾ ವ್ಯವಸ್ಥೆಗಳು. ಅವರ ಫೋಕಸ್ ಜನರ ಮೇಲಿತ್ತು, ರಾಜನ ಮೇಲೆ ಅಲ್ಲ.
ಸರಿ, ಹಾಗಾದ್ರೆ ಮುಂದಿನ ಭಾಗಕ್ಕೆ ಹೋಗೋಣ.
ಇದು ಮತ್ತೊಂದು ದೊಡ್ಡ ಮಿಸ್ಟ್ರಿ. ಇಷ್ಟೊಂದು ವ್ಯವಸ್ಥಿತ ಸಮಾಜ, ಹಾಗಾದ್ರೆ ಇದನ್ನ ಆಳ್ತಿದ್ದವ್ರು ಯಾರು?
ಇದು ನಿಜಕ್ಕೂ ತಲೆ ಕೆಡಿಸೋ ಪ್ರಶ್ನೆ. ಯಾಕಂದ್ರೆ ಆರ್ಕಿಯಾಲಜಿಸ್ಟ್ಗಳು ಎಲ್ಲವನ್ನೂ ಜಾಲಾಡಿದ್ದಾರೆ. ಎಲ್ಲೂ ರಾಜರ ಅರಮನೆಗಳಿಲ್ಲ, ದೊಡ್ಡ ದೊಡ್ಡ ಸಮಾಧಿಗಳಿಲ್ಲ, ರಾಜರ ಪ್ರತಿಮೆಗಳೂ ಇಲ್ಲ. ಒಂದು ಕುರುಹು ಕೂಡ ಸಿಕ್ಕಿಲ್ಲ. ಹಾಗಾದ್ರೆ ಪವರ್ ಯಾರ್ ಕೈಲಿತ್ತು? ಅಧಿಕಾರ ಕೇಂದ್ರ ಎಲ್ಲಿದೆ?
ಆದರೆ ಅವರ ಆರ್ಥಿಕತೆ ನಮಗೆ ಕೆಲವು ಸುಳಿವುಗಳನ್ನ ಕೊಡುತ್ತೆ. ಅಗ್ರಿಕಲ್ಚರ್ ಅಂದ್ರೆ ಕೃಷಿ ಅವರ ಮುಖ್ಯ ಶಕ್ತಿಯಾಗಿತ್ತು. ಇಡೀ ಜಗತ್ತಲ್ಲೇ ಮೊದಲು ಬಾರಿಗೆ ಹತ್ತಿ ಬೆಳೆದಿದ್ದು ಇವರೇ. ಅವರ ವ್ಯಾಪಾರ ಸಣ್ಣದೇನಲ್ಲ, ಮೆಸೊಪೊಟೇಮಿಯಾ ತನಕನೂ ಹಬ್ಬಿತ್ತು. ಅವರ ಕರಕುಶಲ ವಸ್ತುಗಳು, ಮಡಿಕೆಗಳು, ಮಣಿಗಳೆಲ್ಲ ನೂರಾರು ಕಿಲೋಮೀಟರ್ ದೂರದಲ್ಲೂ ಒಂದೇ ರೀತಿ ಇದ್ವು.
ಹಾಗಾದ್ರೆ ಅಧಿಕಾರ ಯಾರ್ ಕೈಲಿತ್ತು? ಈಗಿರೋ ಒಂದು ಪ್ರಮುಖ ಥಿಯರಿ ಪ್ರಕಾರ ಇವರನ್ನ ಒಬ್ಬ ರಾಜ ಆಳ್ತಿರ್ಲಿಲ್ಲ, ಬದಲಾಗಿ ಹಲವು ನಗರ ರಾಜ್ಯಗಳಿದ್ವು. ಇವೆಲ್ಲ ಸೇರಿ ಒಂದು ಕೋಆಪರೇಟಿವ್ ನೆಟ್ವರ್ಕ್ ತರ ಕೆಲಸ ಮಾಡ್ತಿದ್ವು. ಅಂದ್ರೆ ಪ್ರತಿಯೊಂದು ಸಿಟಿಗೂ ಅದರದೇ ಆದ ಆಡಳಿತ, ಆದ್ರೆ ಎಲ್ಲರೂ ಒಟ್ಟಾಗಿ ವ್ಯಾಪಾರ, ಸಂಸ್ಕೃತಿ ಮತ್ತೆ ಸ್ಟ್ಯಾಂಡರ್ಡ್ಸ್ಗಳನ್ನ ಹಂಚಿಕೊಳ್ತಿದ್ರು.
ಈಗ ನಾಲ್ಕನೆಯ ಭಾಗಕ್ಕೆ ಬರೋಣ. ಇಲ್ಲಿ ನಾವು ಅವರ ಸಂಸ್ಕೃತಿಯ ಬಗ್ಗೆ, ಅವರ ಮನಸ್ಸಿನ ಒಳಗೆ ಇಳಿಯೋ ಪ್ರಯತ್ನ ಮಾಡೋಣ. ಅವರ ಕಲೆ ಮತ್ತು ಅವರು ಬಿಟ್ಟು ಹೋದ ವಸ್ತುಗಳು ಅವರ ನಂಬಿಕೆಗಳ ಬಗ್ಗೆ ಏನು ಹೇಳ್ತವೆ?
ನೋಡಿ, ಅವರು ದೊಡ್ಡ ದೊಡ್ಡ ದೇವಸ್ಥಾನಗಳನ್ನೇನೂ ಕಟ್ಲಿಲ್ಲ. ಆದರೆ ಅವರ ಕಲಾಪ್ರಜ್ಞೆ ನಾವು ನೋಡೋ ಈ ಸಣ್ಣ ಸಣ್ಣ ವಸ್ತುಗಳಲ್ಲಿ ಎದ್ದು ಕಾಣುತ್ತೆ. ಮಣ್ಣಿನ ಗೊಂಬೆಗಳು, ಪ್ರಾಣಿಗಳ ಚಿತ್ರವಿರುವ ಸೀಲ್ಗಳು, ಆಮೇಲೆ ಪಶುಪತಿ ಅಂತ ಕರೆಯಲಾಗುವ ಯೋಗದ ಭಂಗಿಯಲ್ಲಿ ಕೂತಿರೋ ಒಂದು ಆಕೃತಿ, ಇವೆಲ್ಲ ನೋಡಿದಾಗ ನಂತರ ಭಾರತದಲ್ಲಿ ಬಂದ ಧಾರ್ಮಿಕ ಚಿಂತನೆಗಳ ಮೂಲ ಇಲ್ಲಿದೆಯಾ ಅನ್ನೋ ಸುಳಿವು ಸಿಗುತ್ತೆ.
ಆದ್ರೆ ಇಲ್ಲೊಂದು ದೊಡ್ಡ ಗೋಡೆ ಇದೆ, ಒಂದು ದೊಡ್ಡ ಅಡಚಣೆ. ಹರಪ್ಪನರು ತಮ್ಮದೇ ಆದ ಒಂದು ಲಿಪಿಯನ್ನ, ಅಂದ್ರೆ ಬರವಣಿಗೆಯನ್ನ ಕಂಡುಹಿಡಿದ್ರು. ಆದ್ರೆ ಅದನ್ನ ಇವತ್ತಿನವರೆಗೂ ಯಾರಿಗೂ ಓದೋಕೆ ಸಾಧ್ಯವಾಗಿಲ್ಲ. ಆ ಸಂಕೇತಗಳನ್ನ ಭೇದಿಸೋವರೆಗೂ ಅವರ ನಿಜವಾದ ಆಲೋಚನೆಗಳು, ಜ್ಞಾನ ಎಲ್ಲವೂ ನಮಗೆ ಒಂದು ದೊಡ್ಡ ರಹಸ್ಯವಾಗೇ ಉಳಿಯುತ್ತೆ.
ಸರಿ, ಈಗ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ನಾವು ಶುರು ಮಾಡಿದ್ವಲ್ಲ, ಅದೇ ಪ್ರಶ್ನೆಗೆ ವಾಪಸ್ ಬರೋಣ. ಇಷ್ಟೊಂದು ಶ್ರೇಷ್ಠ ನಾಗರಿಕತೆ ಯಾಕೆ ಮತ್ತು ಹೇಗೆ ಮಾಯವಾಗಿ ಹೋಯಿತು?
ಇದಕ್ಕೆ ಒಂದೇ ಒಂದು ಕಾರಣ ಇಲ್ಲ ಅಂತಾರೆ ಸಂಶೋಧಕರು. ಇದು ಹಲವು ಕಾರಣಗಳ ಒಂದು ಕಾಂಬಿನೇಷನ್. ಬಹುಶಃ ದೊಡ್ಡ ಕಾರಣ ಅಂದ್ರೆ ಪರಿಸರ ಬದಲಾವಣೆ. ನದಿಗಳು ತಮ್ಮ ದಾರಿ ಬದಲಿಸಿರಬಹುದು, ಮಳೆ ಕಡಿಮೆ ಆಗಿರಬಹುದು. ಇದರ ಜೊತೆಗೆ ಮರಗಿಡಗಳನ್ನ, ಭೂಮಿಯನ್ನ ಅತಿಯಾಗಿ ಬಳಸಿದ್ದು, ವ್ಯಾಪಾರ ನಿಂತು ಹೋಗಿದ್ದು, ಇವೆಲ್ಲವೂ ಸೇರಿರಬಹುದು.
ಸರಿಸುಮಾರು ಕ್ರಿಸ್ತಪೂರ್ವ 1900 ಹೊತ್ತಿಗೆ ಗಿಜಿಗುಡುತ್ತಿದ್ದ ಆ ಮಹಾನಗರಗಳು ಒಂದೊಂದಾಗೆ ಖಾಲಿಯಾಗೋಕ್ ಶುರುವಾದ್ವು. ಕ್ರಮೇಣ ಮೌನ ಆವರಿಸಿತು. ಸಾವಿರಾರು ವರ್ಷಗಳ ಕಾಲ ಇಂಥ ಒಂದು ನಾಗರಿಕತೆ ಇತ್ತು ಅನ್ನೋದೇ ಎಲ್ರಿಗೂ ಮರ್ತೋಗಿತ್ತು.
ಆದರೆ ಕತೆ ಇಲ್ಲಿಗೆ ಮುಗಿಯಲ್ಲ. ಹರಪ್ಪನರು ಪೂರ್ತಿಯಾಗಿ ಮಾಯವಾಗಿಲಿಲ್ಲ. ಅವರು ಕಣ್ಮರೆಯಾದರೂ ಅವರ ಪ್ರಭಾವ ಮಾತ್ರ ಉಳಿದುಕೊಂಡಿತು.
ಅವರ ಪರಂಪರೆ, ಅವರ ಲೆಗಸಿ ನಂತರ ಬಂದ ಸಂಸ್ಕೃತಿಗಳಲ್ಲಿ ಬೆರೆತುಹೋಯಿತು. ಅವರ ಕೃಷಿ ಪದ್ಧತಿಗಳು, ಕರಕುಶಲ ತಂತ್ರಗಳು ಅಷ್ಟೇ ಅಲ್ಲ, ಬಹುಶಃ ಅವರ ಭಾಷೆಯ ಕೆಲವು ಅಂಶಗಳು ಮತ್ತು ಧಾರ್ಮಿಕ ನಂಬಿಕೆಗಳು ದಕ್ಷಿಣ ಏಷ್ಯಾದಲ್ಲೆಲ್ಲ ಮುಂದುವರೆದು ಇವತ್ತಿಗೂ ನಮ್ಮ ಸಂಸ್ಕೃತಿಯ ಭಾಗವಾಗಿವೆ.
ಸೊ ಈ ಒಂದು ಮಾತು ಎಲ್ಲವನ್ನೂ ಹೇಳುತ್ತೆ. ಹರಪ್ಪನ್ ನಾಗರಿಕತೆ ಅಂದ್ರೆ ಇತಿಹಾಸ ಪುಸ್ತಕದ ಯಾವುದೋ ಒಂದು ಮೂಲೆಯಲ್ಲಿರೋ ವಿಷಯ ಅಲ್ಲ. ಇದು ಪ್ರಾಚೀನ ಕಾಲದಲ್ಲಿ ಮನುಷ್ಯನ ಬುದ್ಧಿವಂತಿಕೆ, ಸಹಕಾರ ಮತ್ತು ಸಂಕೀರ್ಣ ಸಮಾಜ ನಿರ್ಮಾಣದ ಸಾಮರ್ಥ್ಯಕ್ಕೆ ಒಂದು ಅದ್ಭುತ ಉದಾಹರಣೆ.
ಹಾಗಾದ್ರೆ ಈ ಒಂದು ಕೊನೆಯ ಆಲೋಚನೆಯೊಂದಿಗೆ ಈ ವಿಶ್ಲೇಷಣೆಯನ್ನು ಮುಗಿಸೋಣ. ಯೋಚಿಸಿ, ಅವರ ಆ ಓದಲಾಗದ ಲಿಪಿಯಲ್ಲಿ ಏನೆಲ್ಲ ಇರಬಹುದು? ಅವರ ಕಥೆಗಳು, ಹಾಡುಗಳು, ಕಾನೂನುಗಳು, ಅವರ ಇತಿಹಾಸ ಎಲ್ಲವೂ ಆ ಸಂಕೇತಗಳಲ್ಲಿ ಅಡಗಿದೆ. ಒಂದಲ್ಲ ಒಂದು ದಿನ ನಾವು ಅದನ್ನ ಓದಿದಾಗ ಮೌನವಾಗಿರೋ ಆ ನಗರಗಳು ಮತ್ತೆ ಮಾತಾಡೋಕ್ ಶುರು ಮಾಡಬಹುದು. ಆಗ ಇನ್ಯಾವ ರಹಸ್ಯಗಳು ಹೊರಬರಬಹುದು? ಕಾದು ನೋಡಬೇಕು.